ನಮಸ್ಕಾರ, welcome to Yoyo Kannada. ಬನ್ನಿ ಈಗ ನೋಡೋಣ ಚೀನಿವಾರಪೇಟೆಯಲ್ಲಿ ಚಿನ್ನದ ಬೆಲೆ. ಮತ್ತೆ ಕುಸಿದ ಚಿನ್ನದ ಬೆಲೆ. ಹೌದು, ದೀಪಾವಳಿ ನಂತರ ಚಿನ್ನ ಮತ್ತು ಬೆಳ್ಳಿ ಬೆಲೆ ಪಾತಾಳಕ್ಕೆ ಕುಸಿಯುತ್ತವೆ. ಸರಕು ಮಾರುಕಟ್ಟೆಯಿಂದ ಹಿಡಿದು ಬುಲಿಯನ್ ಮಾರುಕಟ್ಟೆವರೆಗೂ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಗಮನಾರ್ಹವಾಗಿ ಕುಸಿತ ಕಾಣುತ್ತಾ ಇವೆ. ದೀಪಾವಳಿ ಬಳಿಕ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಪ್ರತಿದಿನ ಕುಸಿಯುತ್ತಾ ನಡೆಯುತ್ತಿವೆ. ಸತತ ನಾಲ್ಕನೇ ದಿನ ಬಂಗಾರದ ದರ ಇಳಿಮುಖದಲ್ಲಿ ಸಾಗಿದೆ. ಬೆಂಗಳೂರಿನಲ್ಲಿ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆ 12,562 ರೂಪಾಯಿ. 22 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 11,515 ರೂಪಾಯಿ. ಬೆಳ್ಳಿ ಬೆಲೆ 171 1 ಗ್ರಾಂಗೆ. ಇನ್ನು 1 ಗ್ರಾಂ ಚಿನ್ನ 18 ಕ್ಯಾರೆಟ್ ಇಂದು 9,422 ರೂಪಾಯಿ. 22 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 11,515. 24 ಕ್ಯಾರೆಟ್ನ ಚಿನ್ನ ಬಂಗಾರದ ಬೆಲೆ ಅಪರಂಜಿದು ಬೆಂಗಳೂರಿನಲ್ಲಿ 12,562. ಇನ್ನು ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ 22 ಕ್ಯಾರೆಟ್ನ ಚಿನ್ನ ನೋಡೋದಾದರೆ 1 ಗ್ರಾಂಗೆ 22 ಕ್ಯಾರೆಟ್ನ ಚಿನ್ನ ಚೆನ್ನೈಯಲ್ಲಿ 11,500, ಮುಂಬೈಯಲ್ಲಿ 11,515, ದೆಹಲಿಯಲ್ಲಿ 22 ಕ್ಯಾರೆಟ್ನ 1 ಗ್ರಾಂ ಚಿನ್ನ 11,530, ಕೋಲ್ಕತ್ತಾದಲ್ಲಿ 22 ಕ್ಯಾರೆಟ್ನ ಚಿನ್ನ 11,515. ಇನ್ನು ಬೆಂಗಳೂರಲ್ಲಿ 22 ಕ್ಯಾರೆಟ್ನ 1 ಗ್ರಾಂ ಚಿನ್ನಕ್ಕೆ 11,515, ಹೈದರಾಬಾದ್ 22 ಕ್ಯಾರೆಟ್ನ ಚಿನ್ನ 11,515, ಕೇರಳ 22 ಕ್ಯಾರೆಟ್ ಚಿನ್ನ 11,515, ಪುಣೆ 22 ಕ್ಯಾರೆಟ್ ಚಿನ್ನ 11,515. ಚಿನ್ನ ಮತ್ತು ಬೆಳ್ಳಿಯನ್ನ ಬಹಳ ಹಿಂದಿನಿಂದಲೂ ಸುರಕ್ಷಿತ ಹೂಡಿಕೆ ಎಂದು ಪರಿಗಣಿಸಲಾಗಿದೆ. ಜನರ ಭವಿಷ್ಯದ ಅಥವಾ ತುರ್ತು ಅಗತ್ಯಗಳಿಗಾಗಿ ಅವುಗಳನ್ನು ಖರೀದಿಸುತ್ತಾರೆ. ಇದರಿಂದ ಅವರು ಹಣಕಾಸಿನ ಅಗತ್ಯವಿದ್ದಲ್ಲಿ ಅವುಗಳನ್ನು ಉಪಯೋಗಿಸಬಹುದು. ಇತರ ಸ್ವತ್ತುಗಳು ದೀರ್ಘಾವಧಿಯ ನಷ್ಟದ ಅಪಾಯವನ್ನು ಹೊಂದಿರಬಹುದು. ಆದರೆ ಚಿನ್ನ ಮತ್ತು ಬೆಳ್ಳಿ ದೀರ್ಘಾವಧಿಯ ಸುರಕ್ಷಿತ ಹಿಡುವಳಿಗಳನ್ನು ನೀಡುತ್ತವೆ ಎಂದು ತಜ್ಞರು ನಂಬುತ್ತಾರೆ. ಅಬಕಾರಿ ಸುಂಕ, ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆಗಳಂತಹ ಕೆಲವು ನಿಯತಾಂಕಗಳನ್ನು ಆಧರಿಸಿಕೊಂಡು ದೇಶದ ವಿವಿಧ ಪ್ರದೇಶಗಳಿಗೆ ಚಿನ್ನ ಮತ್ತು ಬೆಳ್ಳಿ ಬೆಲೆ ಬದಲಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.